ಸರ್ಕಾರದ ಪರಿಹಾರಗಳ ವಿಳಂಬ, ಕಾಲ ಕಾಲಕ್ಕೂ ತಕ್ಷಣ ಪರಿಹಾರ ಕೊಡುವಂಥದ್ದನ್ನ ಸರ್ಕಾರಗಳು ಮಾಡಿದರೆ ಇವತ್ತು ಮಂಜೇಗೌಡನ್ನ ಕಳ್ಕೊಳ್ಳುವಂಥದ್ದು ಆಗ್ತಿರ್ಲಿಲ್ಲ. ನೋಡಿ, ನ್ಯಾಯಯುತವಾಗಿ ತನ್ನ ಜಮೀನನ್ನು ಅರಣ್ಯ ಇಲಾಖೆಗೆ ಸ್ವಾಧೀನ ಆಗುವಂಥದ್ದಾಗಿದೆ. ಅದಕ್ಕೆ ಕೊಡಬೇಕಾಗಿರುವಂಥ ಪರಿಹಾರವನ್ನು ಇವತ್ತು ಸರ್ಕಾರ ಕೊಡೋದ ಕಾರಣ ಏನೊಂದು ಬ್ಯಾಂಕ್ರಪ್ಸಿ ಅಥವಾ ಬರ್ಬಾದ್ ಆಗಿರುವಂಥ ಒಂದು ಸರ್ಕಾರ ಹಣವಿಲ್ಲದ ಕಾರಣ ಇವತ್ತು ನಾಗರಿಕರಿಗೆ, ವಿಶೇಷವಾಗಿ ರೈತರಿಗೆ ಅನ್ಯಾಯ ಮಾಡುವಂಥದ್ದಾಗ್ತಿದೆ. ಈ ಘಟನೆಗೆ ನೇರವಾಗಿ ನಾನು ಸರ್ಕಾರನೇ ಹೊಣೆ. ಇವತ್ತು ಸರ್ಕಾರನೇ ಅವರು ಪ್ರಾಣ ಕಳ್ಕೊಳ್ಳಿಕ್ಕೆ ಸಂಪೂರ್ಣ ಜವಾಬ್ದಾರಿ ಇವತ್ತು ಈ congress ಸರ್ಕಾರದ ಮೇಲಿದೆ. ಈಗಲಾದರೂ ತಕ್ಷಣ ಸರ್ಕಾರ ಏನು ಈ ಸಂಬಂಧಪಟ್ಟ ವ್ಯಕ್ತಿಗಳು ಯಾರು ವಿಳಂಬವನ್ನು ಮಾಡಿದರೋ ಅವ್ರನ್ನ ತಕ್ಷಣ ಅಮಾನತನ್ನು ಮಾಡಬೇಕು, ಸೇವೆಯಿಂದನೇ ವಜಾ ಮಾಡಬೇಕು. ಯಾಕೆಂದರೆ ಭಾಳ ಸ್ಪಷ್ಟ ಸಂದೇಶ ಕೊಡುವಂಥದ್ದಾಗಬೇಕು, ಸೇವೆಯಿಂದನೇ ವಜಾ ಮಾಡೋಂಥದ್ದಾಗಬೇಕು ಮತ್ತು ಆ ಕುಟುಂಬಕ್ಕೆ ಪರಿಹಾರವನ್ನು ದೊಡ್ಡ ಮಟ್ಟದಲ್ಲಿ ಪರಿಹಾರ ಕೊಡುವಂಥದ್ದಾಗಬೇಕು ಮತ್ತು ನ್ಯಾಯಯುತವಾಗಿ ಸಿಗಬೇಕಾಗಿರುವಂಥ ಪರಿಹಾರವನ್ನು ಕೊಡಿ. ಈ ಸರ್ಕಾರ ಏನು ಸಂಪೂರ್ಣವಾಗಿ ಪಾಪರ್ಚೀಟಿ ಆಗಿದೆ, ಬರ್ಬಾತಾಗಿದೆ, ಇಂಥ ಪರಿಸ್ಥಿತಿಯಿಂದ ಸರ್ಕಾರವನ್ನು ಆಚೆ ತರಬೇಕು. ಜನರಿಗೆ ಯಾರ್ಯಾರಿಗೆ ನ್ಯಾಯಯುತವಾಗಿ ಸಲ್ಲಬೇಕಾಗಿರುವಂಥ ಹಣ, ಏನೇ ಪರಿಹಾರಗಳು ಇವತ್ತು ಏನೊಂದು ವಸ್ತಿಯಿಂದ ಅತಿವೃಷ್ಟಿಯಿಂದ ಸಂಕಷ್ಟದಲ್ಲಿರುವಂಥ ರೈತರಿಗೂ ಹಣ ಕೊಟ್ಟಿಲ್ಲ. ಬೇರೆ ಬೇರೆ ಪರಿಹಾರಗಳನ್ನು ಏನೇನು ಕೊಡಬೇಕಾಗಿದೆಯೋ ಆ ಯಾವ ಪರಿಹಾರವನ್ನು ಕೊಡದೆ ಇವತ್ತು ರೈತರೆಲ್ಲ ಬೀದಿಗೆ ಬರುವಂಥದ್ದಾಗಿದೆ. ಇವತ್ತು ನೋಡಿ, ಮಂಜೇಗೌಡರು DC ಕಚೇರಿ ಮುಂದೆನೇ ಇವತ್ತು ನಿರ್ಲಕ್ಷ್ಯೆಯಿಂದ, ಇವತ್ತು ಅಧಿಕಾರಿಗಳ ನಿರ್ಲಕ್ಷ್ಯೆಯಿಂದ ಇವತ್ತು ಪ್ರಾಣ ಕಳ್ಕೊಳ್ಳುವಂಥದ್ದಾಗಿದೆ. ಯಾವ ಪರಿಸ್ಥಿತಿಯಲ್ಲಿ ಇವತ್ತು ಸರ್ಕಾರ ಇದೆ, ವ್ಯವಸ್ಥೆಗಳಿದೆ, ಸೂಕ್ಷ್ಮತೆಯನ್ನು ಕಳ್ಕೊಂಡು ಜನ ನ್ಯಾಯ ಬೇಡಕ್ಕೆ, ನ್ಯಾಯ ಪಡ್ಕೊಳ್ಳೋಕ್ಕೆ ಇವತ್ತು ಅದು ಸರ್ಕಾರದ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೋಬೇಕು, ರೈತರು ಆತ್ಮಹತ್ಯೆ ಮಾಡ್ಕೋಬೇಕು. ಏನೊಂದು ಪೆಟ್ರೋಲನ್ನು ಸೀಮೆಎಣ್ಣೆಯನ್ನು ಸುರ್ಕೊಂಡು ಇವತ್ತು ತಮ್ಮ ಪ್ರಾಣ ಕೊಡುವಂಥದ್ದು, ನ್ಯಾಯಕ್ಕೋಸ್ಕರ ಪ್ರಾಣ ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಈ ಕುರುಡು ಸರ್ಕಾರ ಅಥವಾ ಯಾವೊಂದು ಸೂಕ್ಷ್ಮತೆ ಇಲ್ಲದೆ ಬಂಡ ಸರ್ಕಾರವಾಗಿ ಕಾರ್ಯನಿರ್ವಹಿಸಿರೋದು ನಿಜಕ್ಕೂ ಖಂಡನೀಯ. ಮುಖ್ಯಮಂತ್ರಿಗಳಿಗೆ ಏನಾರು ಆತ್ಮಸಾಕ್ಷಿ ಇದ್ದರೆ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯವನ್ನು ಮಾಡ್ತೀವಿ.
ಪರಿಹಾರವನ್ನು.